ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಹರ್ನಿಯಾ ಆದಾಗ ಏನು ಮಾಡಬೇಕು ತುಂಬ ಜನ ಕೇಳಿದ್ದಾರೆ. ಹರ್ನಿಯಾ ಆದಾಗ, ಹರ್ನಿಯಾ ಆಗೋದು ಯಾಕೆ? ಹರ್ನಿಯಾ ಆಗೋದು ನಮ್ಮ ಮಸಲ್ಸ್ ವೀಕ್ ಆದಾಗ ನಮ್ಗೆ ಹರ್ನಿಯಾ ಆಗುತ್ತೆ. ಅದು ಹೊಕ್ಕಳು ಭಾಗದಲ್ಲೇ ಆಗ್ಬೋದು, ಅಥವಾ ಕರುಳಿನ ಭಾಗದಲ್ಲಿ ಆಗ್ಬೋದು. ಆಗ ಹರ್ನಿಯಾ ಆದರೆ ಆ ಚರ್ಮ ಮಾಂಸಖಂಡಗಳು ಲೂಸ್ ಆಗುತ್ತೆ. ಮಮ್ ಮಸಲ್ಸ್ ವೀಕ್ ಆದಾಗ ಆ ಥರ ಹರ್ನಿಯಾಗಳಾಗತ್ತೆ, ಹರ್ನಿಯಾ ಆಗತ್ತೆ. ಮಸಲ್ಸನ್ನು ಸ್ಟ್ರೆಂಥನ್ ಮಾಡಲಿಕ್ಕೆ ಏನು ಆಹಾರ ತಗೋಬೋದು ಅಂತಂದರೆ, ಸಿಹಿ ಗುಂಬಳ ಇರುತ್ತಲ್ಲ, ಅದನ್ನು ಸಿಪ್ಪೆ ಮತ್ತು ಬೀಜ ಸಹಿತ ಚೆನ್ನಾಗಿ ರುಬ್ಬಿ ಅದನ್ನು ಜ್ಯೂಸ್ ತೆಗೆದ್ಬಿಟ್ಟು ಚೆನ್ನಾಗಿ ಸೋಸ್ಕೊಳ್ಳಿ. ಇಲ್ಲ ಅಂತಂದರೆ ಬಾಯಿಗೆಲ್ಲ ಸಿಗುತ್ತೆ, ಅದನ್ನು ತಿನ್ನೋ ಕುಡಿಯೋ ಕಷ್ಟ. ಆ ಜ್ಯೂಸನ್ನು ಕುಡಿಬೇಕು. ಆ ಜ್ಯೂಸನ್ನು ಕುಡಿದಾಗ ನಿಮಗೆ ಮಸಲ್ಸ್ ಸ್ಟ್ರೆಂಥನ್ ಆಗತ್ತೆ ಮತ್ತು ಅದು ಯೆಲ್ಲೋ ಕಲರ್ ಆಹಾರ ಆಗಿದ್ದಕ್ಕಾಗಿ ನಿಮಗೆ ಹಿಡ್ಕೊಳ್ಳುತ್ತೆ, ಹಿಡ್ಕೊಳ್ಳೋ ಗುಣ ಜಾಸ್ತಿ ಬರುತ್ತೆ. ಮಸಲ್ಸ್ ಸ್ಟ್ರೆಂಥನ್ ಆಗಿ ಮಸಲ್ಸಲ್ಲಿ ಹಿಡ್ಕೊಳ್ಳೋ ಗುಣ ಜಾಸ್ತಿ ಬರುತ್ತೆ. ಅದ್ರ ಜೊತೆಗೆ ಬಲಗೈ ಉಂಗುರದ ಬೆರಳ ಬುಡದಲ್ಲಿ ಸುತ್ತ ನೀವು ಯೆಲ್ಲೋ ಕಲರ್ ಹಚ್ಚಿ. ಮತ್ತು ಈಗ ಹೊಟ್ಟೆಯ ರಿಫ್ಲೆಕ್ಸ್ ಅಲ್ಲಿ, ಹೊಟ್ಟೆಯ ರಿಫ್ಲೆಕ್ಸ್ ಹೊಟ್ಟೆ ಕರುಳಿನ ಭಾಗದಲ್ಲಿ ಆಗಿದೆ ಅಂದ್ರೆ ಇಲ್ಲೂ ಹಚ್ಬೋದು. ಇದು ಹಚ್ತಾ ಬಂದಾಗ ನಿಮ್ಗೆ ಆ ಮಸಲ್ಸ್ ಟೈಟ್ ಆಗ್ತಾ ಬರುತ್ತೆ. ಮಸಲ್ ಟೈಟ್ ಆದಂಗೆ ನಿಮ್ಗೆ ಹರ್ನಿಯಾ ಕಡಿಮೆ ಆಗುತ್ತೆ. Piles, hernia, anal prolapse, uterus prolapse ಅಂದರೆ ಗರ್ಭಕೋಶ ಜಾರೋದು, ಗುದದ್ವಾರ ಜಾರೋದು, ಗುದದ್ವಾರದಲ್ಲಿ ಚರ್ಮ ಹೊರಗಡೆ ಬಂದ್ಬಿಡುತ್ತೆ, ಈ ಥರದಕ್ಕೆಲ್ಲ ಮಸಲ್ಸ್ ವೀಕ್ನೆಸ್ನಿಂದನೇ ಆಗೋದು. ಅದನ್ನೆಲ್ಲ ಗಟ್ಟಿ ಹಿಡ್ಕೋಬೇಕು ಅಂತಂದ್ರೆ ಈ ಯೆಲ್ಲೋ ಕಲರ್ ಉಪಯೋಗಿಸಿ ಸಿಹಿ ಗುಂಬಳದ ಜ್ಯೂಸನ್ನು ಮಾಡ್ಕೊಂಡು ಕುಡೀರಿ. ಸಿಹಿ ಗುಂಬಳದ ಜ್ಯೂಸನ್ನ ನೀವು ಒಂದು ವಾರಕ್ಕೊಂದು ಎರಡು ಮೂರು ದಿವಸ ಮಾಡ್ಕೊಂಡು ಕುಡೀರಿ ಅಷ್ಟೇ. ಕೆಲವು ಜನಕ್ಕೆ ಏನಾಗುತ್ತೆ ಅಂತಂದ್ರೆ ಅದು ಜಾಸ್ತಿ ಕುಡಿದಾಗ ಮಸಲ್ಸ್ ಹಿಡ್ಕೊಂಡಾಗ, ಗಟ್ಟಿ ಹಿಡ್ಕೊಂಡಾಗ ಮೈಕೈ ನೋವು ಬರುತ್ತೆ ಕೆಲವರಿಗೆ. ಆ ಹಂಗೇನಾದ್ರು ಆದ್ರೆ ಬಿಟ್ಬಿಡಿ ಒಂದಷ್ಟು ದಿವಸ, ಆಮೇಲೆ ವಾರಕ್ಕೆ ಒಂದ್ ದಿವಸ ಈ ತರ ಕುಡಿತಾ ಬನ್ನಿ, ಹರ್ನಿಯ ವಾಸಿ ಆಗತ್ತೆ ಅದರಿಂದ.
ಆವಾಗ ಮಸಲ್ಸ್ ಗಟ್ಟಿ ಆಗಿ ಹಿಡ್ಕೊಂಡಾಗ ನಿಮಗೆ ಆ ಹರ್ನಿಯಾ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ಮಾಡಿ ಉಪಯೋಗ ಪಡ್ಕೊಳ್ಳಿ. ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.